ದಯಾಮರಣ ನೀಡುವಂತೆ ಎಚ್ಕೆ ರಸ್ತೆ ನಿವಾಸಿಗಳಿಂದ ರಾಷ್ಟ್ರಪತಿಗಳಿಗೆ ಮನವಿ ಪತ್ರ. ಕಳೆದ ಐದು ದಶಕಗಳಿಂದ ನಗರಸಭೆಯ ನಿವೇಶನಗಳಲ್ಲಿ ವಾಸ ಮಾಡುತ್ತಿರುವ ನಗರದ ಎಚ್ಕೆ ರಸ್ತೆ ನಿವಾಸಿಗಳ ಮನೆಗಳನ್ನು ಖಾಲಿ ಮಾಡಿಸಲು ಪ್ರಭಾವಿ ವ್ಯಕ್ತಿಯೊಬ್ಬರು ಕುತಂತ್ರ ನಡೆಸುತ್ತಿದ್ದು, ಇದರಿಂದ ಬೇಸತ್ತಿರುವ ನಮಗೆ ದಯಾಮರಣ ನೀಡಿ ಎಂದು ರಾಷ್ಟ್ರಪತಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಎಚ್ಕೆ ರಸ್ತೆಯ ನಿವಾಸಿಗಳು ಪತ್ರ ಬರೆದು ಮನವಿ ಸಲ್ಲಿಸಿದ್ದಾರೆ.
ತಾಲೂಕು ಕಸ್ಬಾ ಹೋಬಳಿ ಉಪ್ಪಳ್ಳಿ ಗ್ರಾಮ. ಈ ಉಪ್ಪಳ್ಳಿ ಗ್ರಾಮದಲ್ಲಿ ಐದೂವರೆ ದಶಕಕ್ಕೂ ಹೆಚ್ಚು ಕಾಲದಿಂದ ಅಲ್ಲಿ ನಾವು ಅಲ್ಲಿನ ನಿವಾಸಿಗಳು ಮನೆಯನ್ನು ಕಟ್ಕೊಂಡು ಜೀವನ ಸಾಗಿಸ್ಕೊಂಡು ಬರ್ತಾ ಇದ್ದೀವಿ. ಮತ್ತೆ ನಮಗಿವತ್ತು ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಅಲ್ಲಿ ಪಕ್ಕದಲ್ಲಿ ನಮ್ಮ ಮನೆಗಳಿರ್ತಕ್ಕಂಥ ಪಕ್ಕದಲ್ಲಿ ಒಂದು ಖಾಸಗಿ ಅವರ ಜಮೀನಿದೆ. ಅವರು ಮೀರ್ ಲಿಯಾಕತ್ ಅಲಿ ಅಂತಕ್ಕಂಥ ವ್ಯಕ್ತಿ, ಅವರು ಕೋರ್ಟಲ್ಲಿ ದಾವೆ ಹೂಡಿ ಇವತ್ತು ಈ ಸರ್ಕಾರಿ, ಇದು ಆಕ್ಚುಲಾಗಿ ಸರ್ಕಾರಿ ಜಾಗ, ಇದು ಈ ಸರ್ಕಾರಿ ಜಾಗ ನನಗೆ ಸೇರ್ಬೇಕಂತೇಳಿ ಇವತ್ತು ನಮ್ಮ ವಿರುದ್ಧವಾಗಿ ಕೋರ್ಟಿಂದ ಆದೇಶ ತಗೊಂಡ್ಬಂದಿದ್ದಾರೆ. ಹಾಗಾಗಿ ಇದು ನೂರಕ್ಕೆ ನೂರು ಸರ್ಕಾರಿ ಜಾಗ ಆಗಿದೆ. ಹಾಗಾಗಿ ನಾವು ಹಿಂದಿನ ಬಹಳ ಹಿಂದಿನಿಂದಲೂ ಕಳೆದ ಮೂವತ್ತು ವರ್ಷಗಳಿಂದ ನಗರಸಭೆ ಮತ್ತೆ ಪಂಚಾಯತಿಗೆ ನಾವು ತೆರಿಗೆ ಏನು ಕಂದಾಯವನ್ನು ಕಟ್ಕೊಂಡ್ ಬಂದಿದ್ದೀವಿ. ಆ ಜೊತೆಗೆ ಅಲ್ಲಿ ಪಂಚಾಯತಿಯಿಂದಲೇ ನಮಗೆ ಒಂದು ಕುಡಿಯೋ ನೀರಿನ ವ್ಯವಸ್ಥೆಗೆ ಒಂದು ಬಾವಿಯನ್ನು ತೋಡ್ಕೊಟ್ಟಿದೆ. ಆಮೇಲೆ ಕೆಲವು ಮನೆಗಳಿಗೆ ಆಶ್ರಯ ಏನು ಇಂದಿರಾ ಆಶ್ರಯ ವಸತಿ ಯೋಜನೆ ಒಳಗೆ ಮನೆಗಳು ಮಂಜೂರಾಗಿದೆ. ಜೊತೆಗೆ ಕೆಲವರಿಗೆ ಖಾತಾ ಎಕ್ಸ್ಟ್ರಾಕ್ಟ್ ಸಿಕ್ಕಿದೆ, ಇ ಸಿ ಇದೆ. ಇಷ್ಟೆಲ್ಲ ಇದ್ದಿದ್ದು ಇದ್ರೂ ಸಮೇತ ಇದೇಗೆ ಒಬ್ಬ ಖಾಸಗಿಯ ವ್ಯಕ್ತಿಯ ಸ್ವಾಧೀನಕ್ಕೆ ಹೋಗುತ್ತೆ? ಎಲ್ಲೋ ಒಂದ್ ಕಡೆ ನಮಗೆ ನ್ಯಾಯಾಲಯದ ಆದೇಶವನ್ನು ನಾವು ಸಂಪೂರ್ಣವಾಗಿ ಗೌರವಿಸ್ತೀವಿ, ನಾವು ಅದನ್ನು ಉಲ್ಲಂಘನೆ ಮಾಡಕ್ ಹೋಗೋದಿಲ್ಲ. ಎಲ್ಲೋ ಸಣ್ಣ ಪುಟ್ಟ ತಪ್ಪಾಗಿ ಹೋಗಿದೆ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿನ ಕಂಡಿದೆ, ನೀವು ಸರ್ಕಾರದ ಭಾಗವಾಗಿ ಮಧ್ಯಪ್ರವೇಶ ಮಾಡ್ಬೇಕು ಇವತ್ತು. ಇಲ್ಲ ಆದ್ರೆ ನಮಗೆ ಸಾವು, ನಾವು ಸಾಯ್ತೀವಿ. ನಮಗೆ ಬದುಕಿರೋದು ಮನೆ. ಅರವತ್ತು ವರ್ಷಗಳ ಕಾಲ ಅಲ್ಲಿ ಜೀವನ ಸಾಗಿಸ್ಕೊಂಡು ಬಂದಿದ್ದೀವಿ. ಏಕಾಏಕಿ ಇವತ್ತು ಇಟಾಚಿ ಮತ್ತೊಂದು ಮತ್ತೊಂದು ತಂದು ಅದು ಹೊಡೆಯುವಂತ ಷಡ್ಯಂತ್ರ ನಡೀತದೆ. ಆ ಖಾಸಗಿ ವ್ಯಕ್ತಿಯ ಉದ್ದೇಶ ಸರ್ಕಾರಿ ಜಾಗವನ್ನು ಕಬಳಿಸ್ತಕ್ಕಂಥ ಹುನ್ನಾರ ಇದೆ. ಇದಕ್ಕೆ ನೀವು ಸಾಕಷ್ಟು ದಾಖಲೆಗಳಿದೆ ನಮ್ಮ ಕಡೆ. ಅವರಿಗೆ ಏನು ಅವರು ಕುಟುಂಬದ ಏನು ಪಾಲೇನಿದೆ, ಅವರು ಮೀರ್ ಆ ಅಲ್ಲ ಅವ್ರ ತಂದೆ ಮೀರ್ ಅಲ್ಲ ಮೀ ಏನು ಮೀರ್ ಮೀರ್ ದಾವೂದ್ ಅವರಿಗೆ ಏಳು ಎಕರೆ ಮೂವತ್ತೈದು ಕುಂಟೆಯನ್ನು ಖರೀದಿ ಮಾಡ್ತಾರೆ. ಅವರು ಐದು ಪಾಲ್ ಮಾಡ್ತಾರೆ. ಐದು ಪಾಲಲ್ಲಿ ಈ ಮೀರ್ ಲಿಯಾಕತ್ ಅಲಿಗೆ ಒಂದು ಎಕರೆ ಏಳು ಹತ್ತು ಕುಂಟೆ ಜಾಗ ಅವ್ರಿಗೆ ಮಂಜ ಇದಾಗಿರುತ್ತೆ, ವಿಭಾಗ ಆಗಿರುತ್ತೆ. ಅವರು ಕೋರ್ಟಲ್ಲೂ ಸಮೇತ ಒಂದು ಎಕರೆ ಹತ್ತು ಕುಂಟೆ ಅಂತಾನೆ ಇದೆ. ನಂತರ ದಿನಗಳಲ್ಲಿ ತಮ್ಮ ಹಣದ ಪ್ರಭಾವವನ್ನು ಬಳಸಿ ಒಂದು ಎಕರೆ ಇಪ್ಪತ್ತು ಕುಂಟೆ ಅಂತ ಮಾಡ್ಕೊಂಡಿದ್ದಾರೆ. ಇದನ್ನ ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೀವಿ, ಖಂಡಿಸ್ತೇವೆ. ಯಾಕಂದ್ರೆ ಎಲ್ಲಿಂದ ಬಂತು? ಎರಡ್ ಸಾವಿರದ ಹದಿನಾರಲ್ಲಿ ಹದಿನಾರರಲ್ಲಿ ಹದಿನೈದರಲ್ಲಿ ಒಂದು ಎಕರೆ ಇಪ್ಪತ್ತು ಕುಂಟೆ ಇತ್ತು, ಹದಿನಾರರಲ್ಲಿ ಇವರು ಒಂದು ಎಕರೆ ಇಪ್ಪತ್ತು ಕುಂಟೆ ದಾಖಲೆಗಳು ತಂದಿದ್ದಾರೆ.
ಹತ್ತಿದ್ದು ಇಪ್ಪತ್ತಾಗೋಗಿದೆ. ಈ ಹತ್ತುವರೆ ಕುಂಟೆ ಜಾಗ ಸರ್ಕಾರಿ ಜಾಗ ಇದು. ಇದಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದಾಗ ಜಿಲ್ಲಾಧಿಕಾರಿ ನಾವು ನೀವು ಮಧ್ಯ ಪ್ರವೇಶ ಮಾಡಿ ರೆವಿನ್ಯೂ ಜಾಗ ಇದೆ, ನಮಗೆ ನ್ಯಾಯ ಕೊಡಿ ಅಂತ ಕೇಳಿದೀವಿ. ಒಂದು ವೇಳೆ ನಮಗಿಲ್ಲಿ ಅನ್ಯಾಯ ಆದ್ರೆ ನಮಗೆ ದಯಾಮರಣ ಕೋರಿ ನಾವು ರಾಷ್ಟ್ರಪತಿಗೆ ಅರ್ಜಿ ಹಾಕಿದ್ದೇವೆ. ನಮ್
ಈಗ ಕೊಟ್ಟು ಬಂದ್ರೆ ಈಗ ಅಲ್ಲಿ
ಈಗ ಕೊಟ್ಟು ಬಂದು
ಹೌದು, ಕೊಟ್ಟು ಬಂದಿದ್ದೇವೆ.
ಕೊಟ್ಟಿದ್ದು.
ನಮಗೆ ಇವರು ನ್ಯಾಯ ಕೊಡಿಸ್ತಾ ಹೋಗಿದ್ರೆ ನಾವು ಸಾಯ್ತೇವೆ ಅಷ್ಟೇ. ಇಲ್ಲಿ ನಮಗೆ ಬದುಕ್ಲಿಕ್ಕೆ ಬದುಕಿಲ್ಲ ನಮಗೆ. ಮತ್ತೆ ನಾವ್ ಏನ್ ಮಾಡೋದು ಈಗ? ಅರವತ್ತು ವರ್ಷಗಳಿಂದ ನಾವು ಬದುಕ್ತಾ ಇದೀವಿ ಅಲ್ಲಿ. ಇವತ್ತು ಏಕಾಏಕಿ ಬಂದು ನಮ್ದು ಇಟಾಚಿ ತಂದು ನಾವು ಹೊಡಿತೀವಿ, ನೀವೆಲ್ಲ ಖಾಲಿ ಮಾಡಿ ಜಾಗ ಅಂತ. ಮತ್ತೆ ಅಲ್ಲೂ ಅಲ್ಲೂ ರಾಜಕೀಯ ನಡೆದಿದೆ. ಈಗ ಅನ್ವಯ ಅರವತ್ತು ಅಡಿ ಅರವತ್ತು ಅರವತ್ತಡಿ ಅಗಲ, ಸುಮಾರು ಒಂದು ನೂರಿಪ್ಪತ್ತಡಿ ಅಗಲ, ಒಂದು ಅರವತ್ತು ಮನೆಗಳು ಬರ್ತವೆ.
ನೂರಿಪ್ಪತ್ತು ಡಬಲ್. ಹೌದು
ಈ ಯಾವ ಮನೆಗೂ ಅನ್ವಯ ಆಗ್ತಲ್ಲ ಈ ಕಾನೂನು, ಈ ಕಟ್ಲೆ. ಈ ಒಂಬತ್ತು ಮನೆಗೆ ಯಾಕೆ ಅನ್ವಯ ಆಗ್ತದೆ? ಪ್ರಶ್ನೆ ಮಾಡ್ಬೇಕಲ್ಲ ನಾವಿವತ್ತು. ಹಾಗಾಗಿ ಇವತ್ತು ಪ್ರಶ್ನೆ ಮಾಡಕ್ ಬಂದಿದ್ದೀವಿ. ಒಂಬತ್ತು ಮನೆ ಮಾತ್ರ ಡೆಮೊಲೇಷನ್ ಮಾಡಕ್ ಬರ್ತಾ ಇದ್ದಾರೆ, ಅದರಲ್ಲೂ ಒಬ್ಬನ್ ಬಿಟ್ಟಿದ್ದಾರೆ.
ಸರ್, ಒಂಬತ್ತರಲ್ಲಿ ಒಂದು ಬಿಟ್ಟಿದ್ದಾರೆ.
ಅದು ನಾವು ನಿಜ ನಾವು ಖಂಡಿಸ್ತೇವೆ. ಪ್ರಜಾಪ್ರಭುತ್ವ ದೇಶ ಇದೆ ಇದು, ಕಾನೂನು ಎಲ್ರಿಗೂ ಒಂದೇ ಇದೆ. ಯಾಕೆ ಒಂದ್ ಮನೆ ಬಿಟ್ಟಿದ್ರಿ? ಯಾಕಂದ್ರೆ ಅವರು ಜನಾಂಗದವನಂತ ಒಂದೇ ಒಂದು ಕಾರಣಕ್ಕೋಸ್ಕರ.
ಹಾ ಹೌದು,
ಹಾಗಾದ್ರೆ ಈಗ ಇವ್ರಿಗೆ ನ್ಯಾಯ ಕೊಡೋರು ಯಾರಾಗಾದ್ರೆ? ಈಗ ಜಾತಿಗೊಂದು ಜನಕ್ಕೊಂದು ಕಾನೂನಾದ್ರೆ ನ್ಯಾಯ ಅವರಿಗೆ ಎಲ್ಲಿಂದ ಸಿಗುತ್ತಾಗ? ಹಾಗಾಗಿ ನಮಗೆ ನ್ಯಾಯ ಬೇಕಾಗಿದೆ.
ಧರ್ಮದ ದಬ್ಬಾಳಿಕೆ.
ದಯಮಾಡಿ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಮಾಧ್ಯಮ, ಹಾಗಾಗಿ ತಮ್ಮ ಕಡೆಯಿಂದ ನಾವು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಈ ಬಡವರಿಗೆ ನ್ಯಾಯ ಬೇಕಾಗಿದೆ. ಇದನ್ನ ಎಲ್ಲೆಲ್ಲಿ ತಲುಪಬೇಕು, ಏನು ಮಾಡಬೇಕು, ನಾವು ನಿಜವಾಗ್ಲೂ ನಿಮ್ಮ ಕಡೆಯಿಂದ ನ್ಯಾಯ ನಾವು ಚಿರಋಣಿ ನಿಮಗೆ. ಹಾಗಾಗಿ ಇವ್ರಿಗೆ ಬದುಕು ಕಟ್ಕೊ ಕಟ್ಕೊಳ್ಳೋಕೆ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕಾಗಿದೆ.
ನಮಗೆ ಅಲ್ಲಿ ಕುಡಿಯೋಕೆ ನೀರು ಇಲ್ಲ ಸ್ವಾಮಿ. ಗೌರ್ಮೆಂಟ್ ಬಾವಿ ತೋಡ್ಕೊಡ್ತು I B ಸಂಘ.
ಖಾಸಗಿ ವ್ಯಕ್ತಿಯೊಬ್ಬರ ಜಮೀನಿಗೆ ಸೇರಿಕೊಂಡಂತಿರುವ ಸರ್ಕಾರಿ ಜಾಗದ ಇಪ್ಪತ್ತು ಗುಂಟೆ ಜಾಗದ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಮನೆಗಳನ್ನು ತೆರವುಗೊಳಿಸುವ ಬೆದರಿಕೆ ಒಡ್ಡುತ್ತಿದ್ದಾರೆ ಎಂದು ಎಚ್ಕೆ ರಸ್ತೆಯ ನಿವಾಸಿಗಳು ಸುದ್ದಿಗೋಷ್ಠಿ ನಡೆಸಿ ಮಾಧ್ಯಮದವರೊಂದಿಗೆ ತಮ್ಮ ಅಳಲನ್ನು ತೋಡಿಕೊಂಡರು.
ಐವತ್ ಮೂರು ವರ್ಷ ಆಯ್ತು ನಾವ್ ಅಲ್ಲಿ ಬಂದು. ಅದು ಗೌರ್ಮೆಂಟ್ ಜಾಗ ಅಂತ ನಮಗೆ ಒಂದು ಇದು ಚೇರ್ಮನ್ರು ಅಳತೆ ಮಾಡ್ಕೊಟ್ಟಿದ್ದು. ನಾವು ನಲ್ವತ್ತು ಮನೆಯನ್ನು ಗೌರ್ಮೆಂಟ್ ಜಾಗದಲ್ಲೇ ಕಟ್ಟಿದ್ದು. ಈಗ ನಲ್ವತ್ತು ಮನೆಯಲ್ಲಿ ಮೂವತ್ತೊಂದು ಮನೆ ಅವ್ರ ಅಣ್ಣ ತಮ್ಮರಿಗೆ ಬಂತು ಪಾಲ್ ಹಿಂದ್ಗಡೆ. ಅವರಿಗೆ ಸುಮ್ಮನೆ ಮಾರ್ಕೊಂಡು ಹೋಗ್ಬಿಟ್ರು ಅವರು, ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅವರಿಗೆ ಏನು ತೊಂದರೆ ಇಲ್ಲ ಮೂವತ್ತೊಂದು ಮನೆಗೆ. ಈಗ ಒಂಬತ್ತು ಮನೆಗೆ ಈ ಕಡೆ ಅವನಿಗೆ ಪಾಲ್ ಬಂತಲ್ಲ ಅಣ್ಣನಿಗೆ, ಅವ್ರದ್ದು ಒಂದ್ ಎಕರೆ ಹತ್ತು ಕುಂಟೆ ಮಾತ್ರ ಅವ್ರಿಗೆ ಬಂದಿರೋದು. ಈಗ ಒಂದ್ ಎಕರೆ ಇಪ್ಪತ್ತು ಕುಂಟೆ ಮಾಡ್ಕೊಂಡು ನಮ್ಮನ್ನ ಒಂಬತ್ತು ಮನೆಯವ್ರು ಖಾಲಿ ಮಾಡಿ ಅಂತಾರೆ ಅವರು.
ಯಾಕೆ, ಏನಕ್ಕೆ ಖಾಲಿ ಮಾಡಿ ಅಂತ?
ಅವ್ರಿಗೆ ಹಿಂದ್ಗಡೆ ಆಯ್ತಂತೆ ಜಾಗ, ನಮ್ಮನ್ನ ಖಾಲಿ ಮಾಡಿಸ್ಬಿಟ್ರೆ ಮೈನ್ ರೋಡ್ ಸಿಕ್ಕುತ್ತೆ ನಮ್ಗೆ, ಅವಾಗ ಬೆಲೆ ಇದೆ ಅದಕ್ಕೆ ಅಂತೇಳಿ ನಮ್ಮ
Main road.
ಬೆಲೆ ಇಲ್ಲ ನಮಗೆ ಹಿಂದ್ಗಡೆ ಜಾಗಕ್ಕೆ ಅಂತ ಮುಂದ್ಗಡೆ ಖಾಲಿ ಮಾಡಿ ಅಂತ.
ಒಂಬತ್ತು ಈಗ ಬೆಲೆ ಇಲ್ಲ, ನಮ್ದು ಹಿಂದೆ ಆಯ್ತು. ನಾವು ಅವ್ರು ತಗೊಳ್ಳೋವಾಗ ನಾವು ತ ಅವ್ರು ತಗೊಳ್ಳೋವಾಗ ನಾವ್ ಇದ್ವಲ್ಲ ಸ್ವಾಮಿ, ನಾವು ಬಂದು ಗುಡಿಸಲು ಹಾಕಿ ಕೂತ್ಕೊಂಡಿದ್ಮೇಲೆ ಅವ್ರು ತಗೊಂಡಿದ್ದು ಎಂಟು ಎಕರೆ ಏಳುವರೆ ಎಕರೆನ ನಲ್ವತ್ತು ಸಾವಿರಕ್ಕೆ ಅವ್ರು ತಗೊಂಡಿದ್ದು. ಆ ಮಾರಿ ಹೋದವರು ಅಮ್ಮ ಎರಡು ಎಕರೆ ಖರಾಬ್ ಜಾಗಿದೆ ನೀವು ಇರಿ ಅಂತ ಹೇಳಿ ನಮ್ಗೆ ಅಲ್ಲಿ ಹೇಳಿನೇ ಮಾರಿ ಹೋಗಿದ್ದು. ಇಲ್ಲೇ ಇದ್ದಾರೆ ಇದು ಊರಲ್ಲಿ ಮಾರಿದವ್ರನ್ನು. ಇವ್ರು ಬಂದು ನಮ್ಗೆ ತೊಂದರೆ ಕೊಡ್ತಾರೆ. ಅವ್ರ ಅಪ್ಪ ಅವ್ರ ತಾತ ಎಲ್ಲ ಗೊತ್ತು ನಮ್ಗೆ, ಅವ್ರು ಏನ್ ನಮ್ಗೆ ತೊಂದರೆ ಕೊಟ್ಟಿಲ್ಲ. ಇವ್ರು ಮಾತ್ರ ಇವ್ರು ನೋಡಿ ಎಲ್ಲ ನಾವ್ ಅವಾಗಲ್ಲ. ಈಗ ಎರಡ್ ಎರಡ್ ಸಾವಿರದ ಹದಿನಾರರಿಂದ ಅವ್ರು ನೋಡ್ತಾ ಇರೋದು ನಾವು. ಅವ್ರ ಅಪ್ಪ ಅವ್ರ ತಾತ ಎಲ್ಲ ನಮ್ಗೆ ಯಾವ ತೊಂದರೆನೂ ಕೊಟ್ಟಿಲ್ಲ. ನಮ್ಗೆ ಒಳಗಡೆ ಕರ್ಕೊಳ್ಳೋರು ಕೆಲ್ಸಕ್ಕೆ ಮೂರು ರೂಪಾಯಿ ಸಂಬಳ ಕೊಡೋರು ನಮ್ಗೆ, ನಾವ್ ಹೋಗ್ತಾ ಇದ್ದು. ಈಗ ಅದ್ ಈ ಹದಿನಾರರಿಂದ ಇವ್ರು ಮಾಡೋದು ನಮ್ಗೆ ತುಂಬಾ ಹಗಲು ರಾತ್ರಿ ನಿದ್ದೆ ಇಲ್ಲ ಸರ್.
ಊಟ ಇಲ್ಲ, ಅದೇ ಸೊಲಿ ಜ್ವರ ಬಂದ್ಬಿಡ್ತಾನೆ, ಹಾಸಿಗೆ ಹಿಡ್ಬಿಟ್ಟಿದ್ದೀನಿ ನಾನು. ಹಿಂಗೆ ತೊಂದರೆ ಕೊಡ್ತಾ ಇದಾರೆ ನಮ್ಗೆ ಅಷ್ಟೇ. ನಮ್ಗೆ ಇರೋ ಮನೆ ನಮ್ಗೆ ಸಾಕು. ಅವ್ರ ಅವ್ರ ಜಾಗ ನಮ್ಗೆ ಬೇಡ, ಅಳತೆ ಮಾಡ್ಲಿ. ಅವ್ರ ಜಾಗ ಇದ್ರೆ ಬೇಕಾದ್ರೆ ಬಿಟ್ಟು ಕೊಟ್ಟು ಎಲ್ಲಾರು ಹೋಗ್ಬಿಡ್ತೀವಿ ನಾವು ಪರದೇಶ. ಅವ್ರ ಜಾಗ ಇದ್ರೆ, ಅವ್ರದ್ದು ಇಲ್ಲ ಅಂದ್ರೆ ನಾವ್ ನಮ್ ಜಾಗ ನಮ್ಗಿದ್ರೆ ಸಾಕು ಅಷ್ಟೇ ನಮ್ಗೆ.
ನಿಮ್ಮ ಹೆಸರು?
ಜಯಮ್ಮ.